ಅಯ್ಯೋ ದೇವ್ರೆ, ನನ್ಗೆ ಯಾಕಪ್ಪ ಇಷ್ಟೊಂದು ಕಷ್ಟ ಕೊಟ್ಬಿಟ್ಟೆ? ಅಲ್ಲ, ಹೆಂಗಿದ್ದೆ ಹೆಂಗಾಗ್ಬಿಟ್ಟೆ? ಅಯ್ಯೋ, ಆ ದರಿದ್ರ ಸೊಸೆಯಿಂದ ಇಷ್ಟೊಂದೆಲ್ಲ ನೋವು ಅನುಭವಿಸ್ತಿದ್ದೀನಲ್ಲ ನಾನು. ಸರಿ, ನಾನು ನೀನು ಮಾಡ್ತಿರೋದು? ನಾನು ಏನು ತಪ್ಪು ಮಾಡಿದೆ ಅಂತ ಇಷ್ಟೊಂದು ಕಠೋರವಾಗಿರೋ ನನ್ನ ಸೊಸೆನ ನನಗೆ ಸೊಸೆಯಾಗಿ ಕೊಟ್ಬಿಟ್ಟಪ್ಪ ಅಪ್ಪ ತಂದೆ. ಈ ದದ್ದಿ ಪೆದ್ದಿ ದುರ್ಗನಾದ್ರೂ ನನಗೆ ಸೊಸೆನಾದ್ರೂ ಆಗಿ ಕೊಡಬಾರ್ದಿತ್ತ? ಅಬ್ಬಾಬಾಬಾ, ಈ ದುರ್ಗವ್ವ ಎಷ್ಟೆಲ್ಲ ಕೆಲಸ ಮಾಡ್ತಾಳೆ. ಅತ್ತೆ ಹೇಳ್ದಂಗೆಲ್ಲ ಕೇಳ್ತಾಳೆ, ತಿಂಡಿ ಮಾಡ್ಕೊಡ್ತಾಳೆ, ಅಡುಗೆ ಮಾಡ್ತಾಳೆ, ಅಪ್ಪ ಪಾತ್ರೆ ತೊಳಿತಾಳೆ, ಬಟ್ಟೆ ಒರೆಸ್ತಾಳೆ, ಮನೆ ಒರೆಸ್ತಾಳೆ, ಅಬ್ಬಾ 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 ಎಲ್ಲ ಕೆಲಸನೂ ಮಾಡ್ತಾಳೆ. ಆದರೆ ನನ್ನ ಸೊಸೆ ನನ್ನ ಕೈಲೇ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿಸ್ತಾಳಂತೆ. ಹ್ಞೂ, ಅದಕ್ಕೆ ಎತ್ನು ಬಿತ್ನು ಅಂತ ಓಡ್ ಬಂದಿದ್ದೀನಿ ಇಲ್ಲಿಗೆ. ಈ ಹಾಳಾದವಳು ನನ್ನ ಫ್ರೆಂಡ್ ಹತ್ರನಾದ್ರೂ ಕೇಳಿದ್ರೆ ಏನಾದ್ರೂ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಹಾಂ, ನನಗೆ ಇವಳನ್ ಬಿಟ್ಟರೆ ಗತಿ ಇಲ್ಲ, ನೋಡೋಣ. ಲೇ, ನನ್ನ ಫ್ರೆಂಡು ಅನ್ಸ್ಕೊಂಡಿರೋಳೆ, ಲೇ ಏನೇ ಮಾಡ್ತಿದ್ಯಾ, ಬಾರೆ ಈಚೆಗೆ.
ಇದ್ಯಾರಿದು? ಓಹ್, ಬಂದ್ಲು ಅನ್ಸುತ್ತೆ ಅವಳ ಫ್ರೆಂಡು. ಸೊಸೆ ನೋಡವ, ಹಾಂ ಬಂದವಳೆ ಅನ್ಸುತ್ತೆ. ಹಾಂ, ನಿಮ್ಮತ್ತೆ ಫ್ರೆಂಡು ಅದೇನು ಅಂತ ಕೇಳ್ತಾ ಇರು. ಸ್ನಾನಕ್ಕೆ ಹೋಗೋಳಲ್ಲ ನಿಮ್ಮತ್ತೆ, ಬಂದ್ಮೇಲೆ ಏನು ಅಂತ ಕೇಳ್ತಾಳೆ.
ಅಲ್ಲ ಮಾವ, ಅದು ಹಂಗೆ ಇದು ಹಿಂಗೆ ಅನ್ಕೊಂಡು ನಮ್ಮ ಅತ್ತೆ ಅವನ ಹತ್ರ ಬಂದು ಎಲ್ಲ ಹೇಳ್ಕತ್ತದಲ್ಲ ಆಂಟಿ. ಆ ಸೊಸೆಗನ್ನ ಎದ್ರಿಸೋದು ಬಿಟ್ಬಿಟ್ಟು ಸರಿಯಾ? ಅಲ್ಲ, ಅತ್ತೆ ಆದವರು ಹಿಂಗ ಮಾಡೋದು, ಸೊಸೆಗೆ ನಡುಕ್ತಾರಲ್ಲ ಇವರು, ಸೊಸೆಗೆ ಎದುರಿಸ್ಬೇಕು ತಾನೇ? ಹಾಂ, ಅದನ್ನ ಬಿಟ್ಬಿಟ್ಟು ಈ ಥರ ಸೊಸೆಗೆ ಎದ್ರುಕೊಂಡು ಇಷ್ಟು ಊರ ಬಂದು ನಮ್ಮ ಅತ್ತೆಗೆ ಹೇಳೋದಕ್ಕಿಂತ ಹಾಂ ಪಾಪ, ಇಲ್ಲಾಂದ್ರೆ ಸೊಸೆ ಜೊತೆನೆ ಹೊಂದ್ಕೊಂಡಿದ್ರೆ ಚೆನ್ನಾಗಿರ್ತೈತಲ್ಲ ಮಾವ.
ಚೆನ್ನಾಗೇನೋ ಆಯ್ತು ಕಣವ, ಇವ್ರ ಬುದ್ಧಿ ಸರಿ ಇಲ್ವಲ್ಲ, ಅನ್ಸರ್ಸ್ಕೊ ಹೋಗೋ ಬುದ್ಧಿ ಎಲ್ಲಿಂದ ಬಂದದು? ಬರ್ಕಿಲ್ಲ ಇವಕ್ಕೆ, ಬರ್ಕಿಲ್ಲ. ಸುಮ್ಮನೆ ಆ ಪೋಜ್ ಕೊಡ್ತವೆ ಪೋಜು. ಫೋನಲ್ಲಿ ತಗೊಂಡು ಆ ಮೊಬೈಲಲ್ಲಿ ಏನೇನು ಬೇಕೋ ಅದನ್ನೆಲ್ಲ ಆರ್ಡ್ರ್ ಮಾಡ್ಕೊ ತಿನ್ನೋಳ್ಗೆ. ನೀನು ಅನ್ಸರ್ಸ್ಕೊ ಹೋಗೋ ಬುದ್ಧಿ ಕೊಟ್ಟಿದ್ದಿಲ್ಲ. ಏನೋ ಕಷ್ಟ ಸುಖಕ್ಕೆ ಒಂದೆರಡು ದಿನ, ನಾಲ್ಗೆ ಚಪ್ಲಕ್ಕೆ ಒಂದೆರಡು ದಿನ ಬೂಡಪ್ಪ ಅಂತ ತಿಂತಾರೆ. ಆದರೆ ಇವ ದಿನಾ ಫೋನ್ ಇಟ್ಕೊ, ದಿನಾ ತರ್ಸ್ಕೊ, ದಿನಾ ಮಾಡು. ಆ ಸೊಸೆ ರುಚಿ ರುಚಿಯಾಗಿ ಮಾಡಿಕೊಟ್ರು ಒಂಚೂರು ಆ ಹೆಣ್ಣಿಗೆ ಕಷ್ಟ ಸುಖ ಅಂತ ಹೇಳ್ಬಿಟ್ಟು ಏನೋ ಒಂಚೂರು ಸಹಾಯ ಮಾಡಿದರೆ ಅವಳನ್ನು ನಮ್ಮತ್ತೆ ಬಿಡು ಇನ್ನೇನು ಮಾಡೋದು ಅಂತ ಬರ್ತಿದ್ಲು. ಇವಳೇ ಇವಳು ಹಿಂಗಾಡಿದ್ರೆ ಇನ್ನೇಂತಾನೆ.
ಹೌದು ಮಾವಯ್ಯ, ನೀವು ಹೇಳಿದ್ದೇನೋ ಸರಿ. ತಡೀರಿ, ನಾನು ಹೋಗಿ ಏನು ಎತ್ತ ಅಂತ ಹೋಗಿ ವಿಚಾರಿಸ್ಕೊಬತ್ತೀನಿ. ಓ ಆಂಟಿ, ಬನ್ನಿ ಒಳಕ್ಕೆ. ಅದ್ಯಾಕೆ ಮುಖ ಹಿಂಗ್ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಏನಾದ್ರೂ ಮತ್ತೆ ಏನಾದ್ರೂ ಆಯ್ತಾ? ಎಲ್ಲೇ ದುರ್ಗವ್ವ, ನಿಮ್ಮತ್ತೆ ಎಲ್ಲ, ನಿಮ್ಮತ್ತೆ ಎತ್ತಾಗೋದ್ಲು, ಕಣ್ಣಿಗೆ ಕಾಣಿಸ್ತಾನೆ ಇಲ್ವಲ್ಲ? ಅವಳು ನನ್ನಿಂದ ದೂರ ಆಯ್ತವಳೆ ಹೆಂಗೆ? ಹಾ ಹಾ ಸರಿ ಹೋಯ್ತು. ಏನ್ ಮಾಡ್ತಿದ್ದಾಳಂತೆ? ಅಲ್ಲ, ಅವಳೇ ಬರೋದ್ ಬಿಟ್ಬಿಟ್ಟು ನಿನ್ನ ಕಳ್ಸವಳಲ್ಲ, ಸರಿಯಾ? ಅಯ್ಯೋ ಆಂಟಿ ಆಂಟಿ ಸಮಾಧಾನ ಸಮಾಧಾನ, ಅತ್ತೆ ಬಾ ಸ್ನಾನಕ್ಕೆ ಹೋಗೈತೆ, ಅದಕ್ಕೆ ಮಾವಯ್ಯ ಸ್ನಾನಕ್ಕೆ ಹೋಗೈತೆ ಅಂತ ಹೋಗಿ ಹೇಳು ಅಂತೂ ಅದಕ್ಕೆ ಬಂದೆ. ಆ ಅತ್ತೆ ಬಂದ್ಮೇಲೆ ಸ್ನಾನದಿಂದ ಮಾವಯ್ಯ ಹೇಳು ಕಳಿಸ್ತಾರೆ ತಗೊಳ್ಳಿ. ಓ ಹಾಗಾ? ಹ್ಞೂ ಕಣಾಂಟಿ, ಬರ್ರಿ ಕುತ್ಕೋ ಬರ್ರಿ. ಏ ಬ್ಯಾಡ ಬಿಡೆ, ಇಲ್ಲ ಕುತ್ಕೋತೀನಿ, ಯಾಕೋ ಮನ್ಸು ಸರಿ ಇಲ್ಲ, ಸಾನೆ ಬೇಜಾರೈತಿತ್ತು ನೋಡು, ಅವಳ ಮುಖ ನೋಡ್ಕೊ ಹೋಗುವ ಅಂತ ಬಂದೆ. ಆ ಆಟೆಯ ಸರಿ ಆಯ್ತು, ಇಲ್ಲೇ ಬರ್ರಿ, ಇಲ್ಲೇ ಕುತ್ಕೊಳ್ರಿ. ಅತ್ತೆ ಒಬ್ಬರವರೆಗೂ ಏನು ನಿಂತ್ಕೊಂಡೇ ಇರ್ತೀರೇನು? ಎಷ್ಟು ಸಾಲ ಕೊಟ್ಟಿದ್ದೀರಿ? ಏನಾರ ಸಾಲ ಗಿಲ ಕೊಟ್ಟಿದ್ರೆ ಈ ಥರ ನಿಂತ್ಕೋತಾರೆ. ಸುಮ್ಮನೆ ಬರ್ರಿ, ಕುತ್ಕೊ ಬರ್ರಿ, ಇಲ್ಲ ಅಂದ್ರೆ. ಅಬ್ಬಾ ಬಾ ಏನೆಲ್ಲ ತಿಳ್ಕೊಂಡಿದೀಯ ದುರ್ಗವ್ವ? ಹಾ, ನನ್ನ ಸೊಸೆ ಇದ್ದಾಳ ಕಡವ, ಎಂತಕ್ಕೂ ಬೇಡ.
ಮತ್ತೇನಾದ್ರೂ ಆಯ್ತಾ ಆಂಟಿ? ಯಾಕೆ ಈ ಥರ ಮುಖ ಮಾಡ್ಕೊಂಡಿದ್ರಲ್ಲ, ಏನಾದರೂ ತೊಂದರೆ ಆಯ್ತಾ ಮನೇಲಿ? ಅಯ್ಯೋ ಏನು ಹೇಳೋದು ಏನು ಬಿಡೋದು ಬಿಡು ದುರ್ಗವ್ವ. ಹಾಂ, ನನ್ನ ಪಾಡು ಯಾರಿಗೂ ಬೇಡ ಅನ್ನಂಗೆ ಆಗೋಗೈತೆ ನನ್ನ ಜೀವನ. ಹೌದಾ? ಯಾಕಂಟಿ ಏನಾಯ್ತು? ಒಂಚೂರು ನನ್ನ ಹತ್ರ ನೀವು ಹೇಳ್ಕೊಳ್ಳಿ, ನನ್ಗೆ ಗೊತ್ತಿರೋ ಐಡಿಯಾ ಎಲ್ಲ ನಿಮಗೆ ಕೊಟ್ಟನು. ಆಮೇಲೆ ನಿಮ್ಮ ನಿಮ್ಮ ಸೊಸೆ ಜೊತೆ ಆರಾಮಾಗಿದ್ರೂ ಇರ್ಬೋದಲ್ವಾ? ಛೇ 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 ದುರ್ಗವ್ವ, ನೀನೇನು ಸೊಸೆ ಬುದ್ಧಿ ತೋರಿಸ್ಬಿಟ್ಟಲ್ಲ. ಹಾ ಹೋಗು, ನಾನು ಅವಳ ಹತ್ರ ಹೋಗಿ ಅನ್ಸರ್ಸ್ಕೊಂಡು ಹೋಗಿ ಇರಕ್ಕಾಗುತ್ತಾ? ಅವಳು ನನ್ನ ಜೊತೆ ಇದ್ದು ಅನ್ಸರ್ಸ್ಕೊಂಡು ಹೋಗ್ಬೇಕು ತಾನೆ. ಏ ನೀನು ತಪ್ಪಾಗಿ ಮಾತಾಡ್ತಿದ್ಯಾ, ಯಾಕಂದ್ರೆ ನೀನು ಸೊಸೆ ಅಲ್ವಾ, ಅದಕ್ಕೆ ನೀನು ಹಿಂಗೆ ಮಾತಾಡ್ತಿದ್ಯೇನು. ಹೋಗು. ನೋಡ್ದ ಇವಮ್ಮನಿಗೆ ಏನೋ ಅಲ್ಪ ಸ್ವಲ್ಪ ನಂಗೆ ಗೊತ್ತಿರೋ ಐಡಿಯಾದಿಂದ ಹಾಂ ಇವ್ರ ಸೊಸೆನ ತಣ್ಣಗೆ ಮಾಡ್ಬೋದು ಅಂತ ನಾನು ಮಾಡ್ತಿದ್ರೆ ಈ ಆಂಟಿ ನನ್ನ ಮೇಲೆ ರೇಗದ. ಅಯ್ಯೋ ಹೋಗತ್ತೆಗೆ. ಅಯ್ಯೋ ಹಂಗೆ ಅನ್ಕೋತೀರಾ? ಎಲ್ಲರೂ ಒಂದೇ ಥರ ಇರ್ತಾರ? ನಿಮ್ಮ ಸೊಸೆ ಥರ ನಾನು ಇದ್ದೀನ, ಇಲ್ಲ ನನ್ನ ಥರ ನಿಮ್ಮ ಸೊಸೆ ಇದ್ದಾರಾ? ನನಗೆ ಅಡುಗೆ ಪಡಿಗೆ ಎಲ್ಲ ಮಾಡೋಕ್ಕೂ ಬರುತ್ತೆ, ಮಟ್ಟಕ್ಕೂ ಬರುತ್ತೆ. ನಿಮ್ಮ ಸೊಸೆಗೆ ಇವಾಗ ಸ್ವಲ್ಪ ಸ್ವಲ್ಪ ಬರ್ತಿದೆ, ಇಲ್ಲ ಅಂತಲ್ಲ. ಹಂಗನ್ಬಿಟ್ಟು ಹಾಂ ಅವಳು ಇನ್ನೊಂಚೂರು ಚೆನ್ನಾಗವಳೆ, ನಾನು ಸ್ವಲ್ಪ ಚೆನ್ನಾಗಿಲ್ಲ. ಅವಳು ಸ್ವಲ್ಪ ಓದ್ಕೊಂಡವಳೆ, ನಾನು ಸ್ವಲ್ಪ ಓದ್ಕೊಂಡಿಲ್ಲ. ಇಬ್ರು ಹೆಂಗೆ ಸಮ ಆಯ್ತೀವಿ ಹೇಳಿ? ಅದೇನು ನಿಜ, ಆದರೆ ಈ ಸೊಸೆದಿರ್ ಬುದ್ಧಿ ಎಲ್ಲ ಒಂದೇ ಅಲ್ವಾ? ಹಾಗಾದ್ರೆ ಅತ್ತೆದಿರ್ ಬುದ್ಧಿ ಎಲ್ಲ ಒಂದೇನಾ? ಮತ್ತೆ ಅತ್ತೆ ಅಂದ್ರೆ ಏನು ಅನ್ಕೊಂಡಿದ್ಯಾ ದುರ್ಗಾ? ರೆಸ್ಪೆಕ್ಟ್ ರೆಸ್ಪೆಕ್ಟ್ ಇರ್ಬೇಕು. ಏನಾ? ಹ್ಮ್ ಏನೋ ಒಂದು ಹೇಳ್ತಿದ್ದೀರಾ ಬುಡಿಯತೆಗೆ. ಆ ಅಲ್ರಿ ಆಂಟಿ, ನೀವು ಸ್ವಲ್ಪ ಅನುಸರಿಸ್ಕೊಂಡು ಅವಳ ಜೊತೆಗಿದ್ರೆ ಒಂದೆರಡೆರಡು ದಿನ ಯಾಕೆ ನೀವು ಈ ಥರ ಮಾಡಬಾರ್ದು? ಏನೋ ನಾನು ಅವಳ ಜೊತೆ ಅನ್ಸರ್ಸ್ಕೊಂಡ ಎರಡು ದಿನ, ಅಬ್ಬಬ್ಬಬ್ಬ ಒಂದು ಗಂಟೆ ಅನ್ಸರ್ಸ್ಕೊಂಡು ಹೋಗೋದೇ ಹೆಚ್ಚೆಚ್ಚು. ಮೈ ಕೈ ಮೇಲೆಲ್ಲ ಹೆಬ್ಬಾವು ಹೆಬ್ಬಾವು ಬಿಡ್ಕೊಂಡಂಗೆ ಆಗ್ಬಿಡತ್ತೆ. ನನ್ನ ಕಷ್ಟ ನಿನಗೇನೋ ಗೊತ್ತೇ ದುರ್ಗಾ? ಹಾಗಾದ್ರೆ ಹೆಬ್ಬಾವಾದ್ರೂ ಬಿಟ್ಕೊಳ್ಳಿ, ಕ್ಯಾರೆ ಯಾವಾದ್ರೂ ಬಿಟ್ಕೊಳ್ಳಿ, ಏನೋ ನಂಗೆ ಗೊತ್ತಿರೋದು ಒಂಚೂರು ಹೇಳಿದ್ರೆ ಏನೋ ನೀವು ನಿಮ್ಮ ಸೊಸೆನೂ ಚೆನ್ನಾಗಿರ್ಬೋದು ಅಂತ ಹೇಳ್ದೆ. ಆದರೆ ನೋಡಿ, ನಿಮ್ಮ ಪಾಡು ನಿಮ್ಮ ಇಷ್ಟ, ನಿಮ್ಮ ಜೀವನ ಹೆಂಗಾದ್ರೂ ಮಾಡ್ಕೊಳ್ಳಿ.
ಯಾಕಮ್ಮ ದಿಲ್ಲಿ ಮೇಡಮ್ಮ ಹಿಂಗಾಗೋಗೈತಲ್ಲ ಮೂಸುಡಿ, ಮತ್ತೆ ಏನಾದರೂ ನಿನ್ನ ಸೊಸೆಯಿಂದ ಏನಾದರೂ ತೊಂದರೆ ಗಿಂದ್ರೆ ಆಯ್ತು ಹೆಂಗೆ? ನನಗ್ಯಾಕೋ ನೀನೇ ಬೆಣ್ಣಿಗೆ ಜಾಸ್ತಿ ತೊಂದರೆ ಕೊಡ್ತಿದ್ಯಾ ಅನ್ಸುತ್ತೆ. ಅಯ್ಯೋ, ಅವಳ ಜೊತೆ ಅನ್ಸರ್ಸ್ಕೊಂಡು ಹೋಗತ್ತಾನೆ.
ಆಹಾ, ಸೊಸೆ ತಕ್ಕಂತೆ ಮಾವ ನೋಡು, ಮಾವನ ಬುದ್ಧಿ ಹೇಗೋ ಸೊಸೆ ಬುದ್ಧಿನೂ ಹಾಗೆ. ಹಾ ಇಬ್ರು ಸರಿಯಾಗಿದ್ದೀರಾ, ಅನ್ಸರ್ಸ್ಕೊಂಡು ನಾನು ಹೋಗ್ಬೇಕಂತೆ, ಹೋಗಿ ಅತ್ತಿಗೆ.
ಅಯ್ಯೋ ಬಿಡ ಮಾತಾಗೆ, ನನಗೇನು ಏನೋ ನನ್ನ ತಂಗಿಗೆ ಹೇಳ್ದಂಗೆ ನಿನ್ಗೆ ಹೇಳ್ದೆ, ಏನೋ ಉದ್ಧಾರ ಆಗಲಿ ಅಂತ. ಆದರೆ ನೀನು ಹಿಂಗಾಡಿದ್ರೆ ನನಗೆ ಹೇಳೋಕ್ಕೂ ಬೇಜಾರು. ನೋಡು, ಹೇಳೋದು ಹೇಳ್ತೀನಿ, ಹಾಂ ಕೇಳೋದು ಬಿಡೋದು ನಿನ್ನಿಷ್ಟ. ಮುಂದಕ್ಕೆ ಹೆಂಗಾದ್ರೂ ಮಾಡ್ಕೊ. ಅಲ್ಲಿ ಕಣ್ತಾಯಿ, ಎರಡೆರಡು ದಿನ ಅವಳ ಜೊತೆ ಖುಷಿ ಖುಷಿಯಿಂದ ಇದ್ದು ನೋಡು, ನಿನ್ನ ಕಷ್ಟ ಆದರೂ ಪರವಾಗಿಲ್ಲ, ಮೂರನೇ ದಿನಕ್ಕೆ ಅವಳೇ ನಿನ್ನ ಜೊತೆ ಆರಾಮಾಗಿರ್ತಾಳೆ. ಆಮೇಲೆ ನೀನು ಅವಳ ಜೊತೆ ಖುಷಿ ಇದ್ದಾಗ ನೋಡು ಹೆಂಗೆ ಏನೇನು ಮಾಡಬೇಕು ಅಂತ. ಅವಾಗ ಇಬ್ಬರು ಖುಷಿ ಖುಷಿಯಾಗಿದ್ದಾಗ ನಿಮ್ಮ ನಿಮ್ಮಿಬ್ಬರಲ್ಲಿ ಮನ್ಸಲ್ಲಿರ್ತೈತೆ ನೋಡು ಕೆಟ್ಟ ಕೆಟ್ಟದು, ಅದೆಲ್ಲ ಹಳ್ಸೋಯ್ತೈತೆ ಕಣೇ. ಆ ನನ್ನ ಸೊಸೆನೂ ನನ್ನ ಹೆಂಡ್ತಿನೂ ಇದೆಯಾ ಮಾಡ್ಕೊಂಡಿದ್ದು. ಆ ಉಪಾಯನ ನಾನು ನಿನಗೆ ಹೇಳಿದ್ರೆ ಬೇಡ ಅಂತೀಯಲ್ಲ ನೀ ತಾನೇ, ಹೋಗತ್ತಿಗೆ.
ನಿಜನಾ ನೀವ್ ಹೇಳ್ತಿರೋದು? ಹಾ ಆ ಥರ ಎರಡೆರಡು ದಿನ ಖುಷಿ ಖುಷಿ ಹಂಗೆ ಇದ್ಬಿಟ್ರೆ ಮೂರನೇ ದಿನಕ್ಕೆ ನನ್ನ ಹೇಳ್ದಂಗೆ ಕೇಳ್ತಾಳ?
ಹಂಗನ್ಬಿಟ್ಟು ಎರಡೆರಡು ದಿನ ಮಾತ್ರ ಖುಷಿ ಖುಷಿಯಿಂದ ಇದ್ದು ಮೂರನೇ ದಿನಕ್ಕೆ ನಿನ್ನ ಬುದ್ಧಿ ಕೆಟ್ಟ ಬುದ್ಧಿ ಏನಾದರೂ ತೋರಿಸ್ತು ಅಂದರೆ ಎರಡು ದಿನ ಅಲ್ಲ, ಎರಡು ತಿಂಗಳೂ ಅಲ್ಲ, ಎರಡು ವರ್ಷನೂ ಅಲ್ಲ, ಇಪ್ಪತ್ತು ವರ್ಷ ಆದ್ರೂ ನೀನು ನಿನ್ನ ಸೊಸೆ ಆರಾಮಾಗಿರ್ತೀನಿ ಖುಷಿ ಖುಷಿಗೆ ಅನ್ನೋದನ್ನ ಮರ್ತು ಬಿಟ್ಟೆ ಮರ್ತು ಬಿಡ್ಬೇಕಾಯ್ತಿತ್ತು ನೋಡು. ಮತ್ತೆ ಒಂದೆರಡು ದಿನ ಅಂದಿದ್ದು ಎರಡು ತಿಂಗಳವರೆಗೂ ಆರಾಮಾಗಿ ಖುಷಿ ಖುಷಿಯಾಗಿರು ಅಂತ ಹಂಗನ್ಬಿಟ್ಟು ಆ ಹೆಣ್ಣು ನಮ್ಮ ಹುಡುಗಿನೇ ನನ್ನ ಮಗಳಿದ್ದಂಗೆ ಅಂತ ಅನ್ಕೋಬೇಕು. ಆ ಭಾವನೆ ನಿನ್ನ ಮನ್ಸಲ್ಲಿ ಬರ್ಬೇಕು. ಆವಾಗಲೇ ನೋಡು, ನಿನ್ನ ಸೊಸೆ ಯಾವತ್ತೂ ಕಂಡವ್ರ ಮನೆ ಹೆಣ್ಮಕ್ಳು ಅನ್ನೋ ಥರ ತಲೆ ಗಂಟಲ್ಲ ಕಣೆ ತಾಯಿ, ನನ್ನ ಮನೆ ಮಗಳು ಅನ್ನೋ ಥರ ಫೀಲಿಂಗು ಫೀಲಿಂಗ್ ಬರ್ತದೆ ಗೊತ್ತಾ?
ಅವಳು ನೋಡಿದ್ರೆ ಫೀಲಿಂಗ್ ಬರಲ್ಲ, ಕತ್ತಿಡ್ಕಿ ಸಾಯಿಸ್ಬಿಡೋ ಅಷ್ಟು ಕೋಪ ಬರುತ್ತೆ ಗೊತ್ತಾ ನಿನಗೆ? ಈಗ ನೋಡು, ಹಬ್ಬಕ್ಕೆ ಎಲ್ಲ ಕೆಲಸನೂ ನಾನೇ ಮಾಡ್ಬೇಕಂತೆ, ಅವಳು ಜಮ್ಮಂತ ಕೂತ್ಕೊಳಕ.
ಅಬ್ಬಾ ಅಬ್ಬಾ ಅಬ್ಬಾ, ಮತ್ತೆ ಅವಳೊಬ್ಳೆ ಕೆಲಸ ಮಾಡಬೇಕಾ? ನೀನು ಒಂಚೂರು ಕೆಲಸ ಮಾಡ್ಬೇಕಾ ತಾನೆ? ಹಾಂ, ಮನೆ ಅಷ್ಟು ದೊಡ್ಡದೈತೆ ಅಂದಮೇಲೆ ಹಾಂ ಎರಡು ಕೈನೂ ಸೇರಿಸ್ಬೇಕು. ನೀನು ಅದಕ್ಕೆ ಬರೀ ಅವಳೊಬ್ಳೆ ಮಾಡಬೇಕು ಮುಟ್ಟಬೇಕು ಅಂದರೆ ಹೆಂಗಾಗುತ್ತೆ ಜೀವನ? ಹಾಂ ಹಾಂ ಹಾಂ, ನೀನು ಬುದ್ಧಿನೂ ಸರಿ ಇಲ್ಲ ಬಿಡು. ಎಲ್ಲದಕ್ಕೂ ಒಂದೊಂಚೂರು, ನೀನು ಅರ್ಧ ಅವಳು ಅರ್ಧ, ಇಲ್ಲ ನೀನು ಕಾಲು ಭಾಗ ಅವಳು ಮುಕ್ಕಾಲು ಭಾಗ ಅಲ್ಲ, ಎಲ್ಲ ಹತ್ತಿದ್ರು ಹಿಂಗೆ ಮಾಡಿಬಿಟ್ರೆ ಸೊಸೆದ್ರಿಗೆ ಹಾಂ ಸರಿ ಹೋಯ್ತದ ಬಿಡು ಅವ್ರ ಜೀವನ. ಅವ್ರ ಕಷ್ಟಕ್ಕೆ ನೀವೆಲ್ಲ ಪರಿಹಾರ ಕೊಟ್ಟರೆ ನೀವು ಕೊಡಕಿಲ್ಲ. ಹಿಂಗಿರೋದ್ರಿಂದ ತಾನೇ ಎಲ್ಲ ಸೊಸೆದಿರು ಹಾಂ ಅತ್ತೆ ಮಾವ ಇಲ್ದಿರೋ ಮನೆಗೆ ಹೋಗ್ಬೇಕು ಅನ್ನೋದ ಪರಿಸ್ಥಿತಿಗೆ ಬಂದ್ಬಿಟ್ಟೈತೆ ಇವಾಗ. ನೀನು ಬಿಡು ನೀನು, ಅಯ್ಯೋ ಒಂದೆರಡು ದಿನ ಅನುಸರಿಸ್ಕೊಂಡು ಹೋಗು ಅಂದರೆ ಏನು ಏನಂತೆ ಏನಾಗ್ಬಿಡುತ್ತೆ?
ಹೌದು ಆಂಟಿ, ನಮ್ಮ ಮಾವ ಹೇಳ್ತಿರೋದು ಸತ್ಯ, ನೂರಕ್ಕೆ ನೂರು ಸತ್ಯ. ನಾನು ನಮ್ಮತ್ತೆ ಹಬ್ಬ ಬಾಬಾ ಹೊಂದ್ಕೋತೀವೋ ಇಲ್ವೋ ಅಂತ ಗೊತ್ತೇ ಇಲ್ಲ. ನಮ್ಮ ಮಾವ ಹೇಳಿ ನಂಗೆ ಹೇಳ್ಕೊಟ್ಟ ಮೇಲೆ ಬುದ್ಧಿನ ಅದು ಹೆಂಗೆ ನಡ್ಕೋಬೇಕು ಏನು ಹೇಳ್ತಾರೋ ಅದನ್ನೆಲ್ಲ ಕೇಳ್ಕೊಂಡೇನೆ. ಇವಾಗ ಆರಾಮಾಗಿ ನಾನು ನಮ್ಮತ್ತೆ ಏ ಆರಾಮಾಗಿದ್ದೀವಪ್ಪ. ಏನಂದ್ರೆ ಒಂದೆರಡು ಕೆಲಸ ಜಾಸ್ತಿ ಬಿಡ್ಬೋದು ಹಂಗೆ ಅಂದ್ಬಿಟ್ಟು ಅಯ್ಯಪ್ಪ ತಲೆನಿಗೆ ಬಾಂಬ್ ಸೀಸ್ಕೊಳಕ್ಕಾಗತ್ತಾ ನೀನು ತಾನೇ ಹೇಳು. ಹಾಂ, ಆಮೇಲೆ ಏನಿಲ್ಲ ಅದು ಬ್ಲಾಸ್ಟ್ ಆಗ್ಬಿಟ್ಟೈತಿ. ಹಾಂ, ಅದಕ್ಕಿಂತ ಒಂದೆರಡು ಕೆಲಸ ಒಂದೇ ಐದು ನಿಮಿಷ ಹೆಚ್ಚಿಗೆ ಆಗುತ್ತಾ ಆಗಲಿ ಬಿಡು, ಅದೇ ಮಾಡ್ಬಿಟ್ಟು ಆರಾಮಾಗಿ ಕೂತ್ಕೋತೀನಿ. ಇಲ್ಲ ಅಂದರೆ ದಿನ ಪೂರ್ತಿ ತಲೆ ಚಚ್ಕೊಂಡು ಬಂಡೆಕಲ್ಗೆ ಸಾಯ್ಬೇಕಾಯ್ತೈತೆ. ಅದ್ರ ಬದಲು ಐದು ನಿಮಿಷ ಹೆಚ್ಚಿಗೆ ಕೆಲಸ ಮಾಡಿ ಮುಗಿಸ್ಬಿಟ್ರೆ ಅವ್ರು ಹೇಳಿದ್ನ ಕೇಳ್ಬಿಟ್ಟು ಆರಾಮಾಗಿರ್ಬೋದಾ? ಅವರು ಖುಷಿ ಖುಷಿಯಿಂದ ಇರ್ತಾರೆ, ನಾವು ಖುಷಿ ಖುಷಿಯಿಂದ ಇರ್ಬೋದು. ಆ ನನಗೂ ಸರಿ ಇಲ್ಲದಾಗ ನಮ್ಮ ಮತ್ತೆ ಎಷ್ಟು ಕೆಲಸ ಮಾಡ್ಕೊಟ್ಟಾರ ಗೊತ್ತಾ? ಒಂದೆರಡು ಸಲ ಮಾಡಿ ನೋಡಿ, ಈ ಉಪಾಯ ನಿಮಗೂ ಯೂಸ್ ಆಯ್ತೈತೆ. ಏನಾಗುತ್ತೋ ಏನೋ. ಆದ್ರಂತೂ ನೀವಿಬ್ರು ಅವಳ ಪರವಾಗಿ ಮಾತಾಡ್ತಿದ್ರಲ್ಲ, ಸರಿನಾ? ಹಾ, ನಾನು ನೋಡ್ತೀನಿ, ಎರಡಲ್ಲ ಐದು ದಿನ ಐದು ದಿನ ಅವಳ ಜೊತೆ ಖುಷಿ ಖುಷಿಯಿಂದ ಇದ್ದು ನೋಡ್ತೀನಿ. ಹಾ, ಸರಿ ಹೋಗಿಲ್ಲ ಅಂದ್ರೆ ನಿಮ್ಮಿಬ್ರಿಗೂ ಬಂದು ಗ್ರಾಚಾರ ಬಿಡಿಸ್ತೀನಿ.
ಇಲ್ಲ ಇವಳ ಎಷ್ಟು ಕೊಬ್ಬು. ಹಾಂ ನೋಡ್ತಾ ಇವಳ ಏನು ಉಪಾಯ ಕೊಟ್ಟರೆ ಅದೇನು ವರ್ಕ್ ಆಗಿಲ್ಲ ಅಂದರೆ ಮಾರನೇ ದಿನಕ್ಕೆ ಬಂದು ನಮಗೆ ಈಗ್ತಾಳಂತೆ. ಒಬ್ಬೊಬ್ಬೊಬ್ಬೊಬ್ಬ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ.